ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಟ್ಯಾಂಕ್ ಬಂಡ್ ರಸ್ತೆಯಲ್ಲಿ ಚರಂಡಿ ಮೇಲೆ ಅನಧಿಕೃತ ಮೆಟ್ಟಿಲು ಕಟ್ಟಡ ನಿರ್ಮಾಣ, ನಗರಸಭೆಯಿಂದ ಒತ್ತುವರಿ ತೆರವು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಐದರ ಟ್ಯಾಂಕ್ ಬಂಡ್ ರಸ್ತೆಯ ಅರಳಿಕಟ್ಟೆ ಸಮೀಪದಲ್ಲಿ ಮಿಲ್ಟ್ರಿ ವೆಂಕಟರಾಯಪ್ಪ ಎಂಬುವರು ನಗರಸಭೆಯ ಚರಂಡಿಯ ಮೇಲೆ ಅನಧಿಕೃತವಾಗಿ ನಿರ್ಮಿಸಿರುವ ಮೆಟ್ಟಿಲು ಮತ್ತು ಕಟ್ಟಡವನ್ನು ನಗರಸಭೆ ವತಿಯಿಂದ ಇಂದು ತೆರವುಗೊಳಿಸಲಾಯಿತು. ಮಿಲ್ಟ್ರಿ ವೆಂಕಟರಾಯಪ್ಪ ಎಂಬುವರು ಅನಧಿಕೃತವಾಗಿ ರಸ್ತೆಯಲ್ಲಿ ನೀರಿನ ಸಂಪು ಸಹ ನಿರ್ಮಾಣ ಮಾಡಿದ್ದಲ್ಲದೆ, ಚರಂಡಿಯ ಮೇಲೆ ಕಟ್ಟಡ ಮತ್ತು ಮೆಟ್ಟಿಲು ನಿರ್ಮಾಣ ಮಾಡಿ ಮೇಲೆ ಮನೆ, ಕೆಳಗೆ ಹೋಟೆಲ್ ನಡೆಸುತ್ತಿರುವ ಬಗ್ಗೆ ಬಂದ ನಗರಸಭೆಗೆ ದೂರಿನ ಮೇಲೆ ಇಂದು ಕಾರ್ಯಪ್ರವೃತ್ತರಾದ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು ಇಂದು ನಗರ ಠಾಣೆಯ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಒತ್ತುವರಿ ತೆರವು ಮಾಡಿದ್ದಲ್ಲದೆ, ರಸ್ತೆಗೆ ಹಾಕಿಕೊಂಡು ಕಬ್ಬಿಣದ ತಗಡಿನ ಶೀಟುಗಳನ್ನು ಅಳವಡಿಸಿಕೊಂಡು ಸುಗಮ ಸಂಚಾರಕ್ಕೆ ತೊಂದರೆ ಮಾಡಿದ್ದ ಹಿನ್ನೆಲೆಯಲ್ಲಿ ನಗರಸಭೆಯ ಜೆಸಿಬಿ ಮೂಲಕ ಪೌರಾಯುಕ್ತರು ಅದನ್ನು ಸಹ ತೆರವುಗೊಳಿಸುವಲ್ಲಿ ಇಂದು ಯಶಸ್ವಿಯಾದರು.